ಮಂಗಳೂರಿನ ಉಳ್ಳಾಲದ ಗ್ಯಾಂಗ್ ರೇಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಕೀಲರಾದ ವಿಕ್ರಮ್ ರಾಜ್ ಮತ್ತು ಅಶ್ವಿನ್ ಕುಟಿನ್ಹಾ ಇವರ ಕರ್ನಾಟಕ ಉಚ್ಚ ನ್ಯಾಯಾಲಯದ ಮುಂದೆ ಮಂಗಳೂರಿನ ವಿವಿಧ ಭಾಗದ ಸಿಸಿಟಿವಿ ದೃಶ್ಯಾವಳಿಗಳನ್ನು ಪಡೆದು ಸಂರಕ್ಷಿಸುವಂತೆ ಮತ್ತು ಮಂಗಳೂರಿನ ನ್ಯಾಯಾಲಯಕ್ಕೆ ಹಾಜರುಪಡಿಸುವಂತೆ ಪೊಲೀಸ್ ಕಮಿಷನರ್ ಅವರಿಗೆ ನಿರ್ದೇಶಿಸುವಂತೆ ಕೋರಿ ರಿಟ್ ಅರ್ಜಿ ಸಲ್ಲಿಸಿದ್ದು, ಮಾನ್ಯ ಉಚ್ಚ ನ್ಯಾಯಾಲಯವು ಸದರಿ ಸಿಸಿಟಿವಿ ವಿಡಿಯೋಗಳನ್ನು ಪಡೆದು ಸಂರಕ್ಷಿಸುವಂತೆ ಮಧ್ಯಂತರ ಆದೇಶವನ್ನು ಇಂದು ಹೊರಡಿಸಿದೆ. ಸದರಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಂದು ನ್ಯಾಯಾಲಯದಲ್ಲಿ ಹಲವಾರು ನಾಟಕೀಯ ಬೆಳವಣಿಗೆಗಳು ನಡೆದಿದೆ. ಮೂರನೇ ಆರೋಪಿಯ ಪರ ವಕೀಲರು ದಿನಾಂಕ 19/4/2025ರಂದು ಮೂರನೇ ಆರೋಪಿಯು ಕೃತ್ಯ ನಡೆದ ಸ್ಥಳದಲ್ಲಿ ಮೂರನೇ ಆರೋಪಿ ಇರಲಿಲ್ಲ, ಕೃತ್ಯ ನಡೆಯಲಾಗಿದೆ ಎಂದು ಹೇಳಲಾದ ಸಮಯದಲ್ಲಿ ಆತ ಲಾಲ್ಬಾಗ್ ಪ್ರದೇಶದಲ್ಲಿ ಇದ್ದ. ಆದ್ದರಿಂದ ಆತ ಓಡಾಡಿದ ಲಾಲ್ಬಾಗ್ ಪ್ರದೇಶದ ಸಿಸಿಟಿವಿ ದೃಶ್ಯಾವಳಿಗಳನ್ನು ಸಂರಕ್ಷಿಸುವಂತೆ ಮತ್ತು ನ್ಯಾಯಾಲಯಕ್ಕೆ ಹಾಜರುಪಡಿಸುವಂತೆ ಪೊಲೀಸ್ ಕಮಿಷನರ್ ಅವರಿಗೆ ನಿರ್ದೇಶಿಸುವಂತೆ ಕೋರಿ ಮಾನ್ಯ ನ್ಯಾಯಾಲಯದ ಮುಂದೆ ಹಾಕಿದ್ದ ಅರ್ಜಿಗೆ ಸರಕಾರಿ ಅಭಿಯೋಜಕರು ಆಕ್ಷೇಪಣೆ ಸಲ್ಲಿಸಿದ್ದು, ಸದರಿ ಆಕ್ಷೇಪಣೆಯಲ್ಲಿ ಮೂರನೇ ಆರೋಪಿ ಉಳ್ಳಾಲಕ್ಕೆ ಹೋಗಿಲ್ಲ, ಅತ್ಯಾಚಾರದಲ್ಲಿ ಭಾಗಿಯಾಗಿಲ್ಲ ಎನ್ನುವ ಸಂಗತಿ ಹೊರಬಂದಿದೆ. ಈ ಹೊಸ ಆರೋಪ ದೂರಿನಲ್ಲಿ ಇಲ್ಲದ ಹೊಸ ವಿಷಯವಾಗಿದ್ದು, ದೂರಿನಲ್ಲಿ ಹೇಳಲಾದ ಮೂರನೇ ವ್ಯಕ್ತಿ ಎಲ್ಲಿ ಎನ್ನುವ ಸಂಶಯ ನಿರ್ಮಾಣವಾಗಿದೆ.
ಉಳ್ಳಾಲದ ಗ್ಯಾಂಗ್ ರೇಪ್ ಪ್ರಕರಣದಲ್ಲಿ ಮೂರು ಜನ ವ್ಯಕ್ತಿಗಳು ಗ್ಯಾಂಗ್ ರೇಪ್ ಮಾಡಿದ್ರು ಅಂತ ಆ ಕೇಸಿನ ಸಂತ್ರಸ್ತೆ ಆರೋಪ ಮಾಡಿದ್ರು. ಅದಾದ ನಂತರ ಪೊಲೀಸರು ಮೂವರು ವ್ಯಕ್ತಿಗಳನ್ನ ಬಂಧಿಸಿದ್ರು. ಅದರಲ್ಲಿ ಮೂರನೇ ಆರೋಪಿಯಾದಂತಹ ಮನೀಶ್ ಎಂಬವರನ್ನ ನಾನು ರೆಪ್ರೆಸೆಂಟ್ ಮಾಡಿದ್ದೆ. ನಾವು ಆತನನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ ಮರುದಿನವೇ ಪುನಃ ನ್ಯಾಯಾಲಯದ ಮುಂದೆ ಹೋಗಿ ಆತನನ್ನು ಈ ಕೇಸಲ್ಲಿ ಫಿಕ್ಸ್ ಮಾಡ್ತಾ ಇದ್ದಾರೆ, ಆತ ಈ ಪ್ರಕರಣ ನಡೆದಿದೆ ಅಂತ ಹೇಳಿದಾಗ ಉಳ್ಳಾಲದ ಪ್ರದೇಶಕ್ಕೆ ಆ ದಿವಸ ಹೋಗಿಯೇ ಇಲ್ಲ ಅಂತ ಹೇಳುವಂತಹ ವಿಷಯವನ್ನ ನ್ಯಾಯಾಲಯಕ್ಕೆ ತಿಳಿಸಿದ್ವಿ. ಅಲ್ಲದೆ ಆ ದಿವಸ ಅವನು ಲಾಲ್ಬಾಗ್, ಮಣ್ಣುಗುಡ್ಡ, ಬಲ್ಲಾಳ್ಬಾಗ್ ಪರಿಸರದಲ್ಲಿದ್ದ. ಆ ಪರಿಸರದಲ್ಲಿ ಅವನು ಓಡಾಡಿದಂತಹ ಸಿಸಿಟಿವಿ ಫುಟೇಜ್ ಹುಡುಕಿದ್ರೆ ಸಿಗ್ತದೆ. ಅದೇ ರೀತಿ ಪೊಲೀಸ್ ಕಂಟ್ರೋಲ್ ರೂಮಿಗೆ ಸಂಬಂಧಪಟ್ಟಂತಹ ಸಿಸಿಟಿವಿಯಲ್ಲಿ ಅವನ ಬಗ್ಗೆ, ಅವನು ಓಡಾಡಿದ ಬಗ್ಗೆ ಎಲ್ಲಾ ದಾಖಲೆಗಳು ಸಿಗ್ತದೆ ಅಂತ ಹೇಳಿ ಅದನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಬೇಕು, ಪೊಲೀಸ್ ಕಮಿಷನರಿಗೆ ಅದರ ಬಗ್ಗೆ ಡೈರೆಕ್ಷನ್ ಕೊಡಬೇಕು ಅಂತ ಹೇಳಿ ನ್ಯಾಯಾಲಯದ ಮುಂದೆ ನಾವು ಅರ್ಜಿಯನ್ನ ಸಲ್ಲಿಸಿದ್ವಿ. ಅದಾದ ನಂತರ ಅದು ಶನಿವಾರದಿಂದ ಸೋಮವಾರಕ್ಕೆ ಮುಂದೂಡಲಾಗಿತ್ತು. ಅದಾದ ನಂತರ ಇವತ್ತಿಗೆ ನ್ಯಾಯಾಲಯದ ಮುಂದೆ ಅದನ್ನ ಡಿಸೈಡ್ ಮಾಡಲಿಕ್ಕೋಸ್ಕರ ಇಟ್ಟಿದ್ರು. ಆದರೆ ಸಿಸಿಟಿವಿ ಫುಟೇಜ್ ಹಲವಾರು ಖಾಸಗಿ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತಹ ಸಿಸಿಟಿವಿ ಸುಮಾರು 7 ದಿವಸದೊಳಗೆ ನಾಶ ಆಗುವ ಸಂಭವ ಇರುವ ಕಾರಣ, ತುಂಬಾ ಅರ್ಜೆನ್ಸಿ ಇರುವ ಕಾರಣ ಈ ವಿಷಯವನ್ನ ನಾವು ಮಾನ್ಯ ಉಚ್ಚ ನ್ಯಾಯಾಲಯದ ಮುಂದೆ ತಗೊಂಡು ಹೋದ್ವಿ. ಉಚ್ಚ ನ್ಯಾಯಾಲಯದಲ್ಲಿ ಈ ವಿಷಯವನ್ನ ಮನವರಿಕೆ ಮಾಡಿಕೊಟ್ಟು ನಮಗೆ ಪೊಲೀಸ್ ಕಮಿಷನರಿಗೆ ಒಂದು ಡೈರೆಕ್ಷನ್ ಅನ್ನು ಕೊಡಬೇಕು, ಹಲವಾರು ಪೊಲೀಸ್ ಕಂಟ್ರೋಲ್ ರೂಮ್ಗೆ ಸಂಬಂಧಪಟ್ಟಂತಹ ಸಿಸಿಟಿವಿ ಫುಟೇಜ್, ಅದಲ್ಲದೆ ಹಲವಾರು ಖಾಸಗಿ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತಹ ಸಿಸಿಟಿವಿ ಫುಟೇಜ್ ಅನ್ನ ಸೆಕ್ಯೂರ್ ಮಾಡುವಂತಹ ಡೈರೆಕ್ಷನ್ ಅನ್ನು ಕೊಡಬೇಕು ಅಂತ ಹೇಳಿ.